ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಇವತ್ತು ಫಾಲ್ಗುಣ ಮಾಸ ಪ್ರಥಮ ದಿನ, ಉತ್ತರಾಯಣದ ಎರಡನೇ ಮಾಸ ಅಂತ ಹೇಳಬೇಕು. ಮಾಘಾದಿ ಪಂಚಕಃ ಅಂತ ಹೇಳ್ತಾರೆ. ಆ ಮಾಘ ಮಾಸ ಕಳೆದ ನಂತರ ಬಂದಿರತಕ್ಕಂತಹ ಫಾಲ್ಗುಣ ಮಾಸ. ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದೆ, ದಾನ ಧರ್ಮಗಳನ್ನು ಮಾಡೋದ್ರಿಂದ ಪುಣ್ಯ ಲಭ್ಯವಾಗುತ್ತೆ, ಪ್ರಾಪ್ತವಾಗುತ್ತೆ ಅಂತ. ಹಾಗೆ ದೇವಸ್ಥಾನಗಳಿಗೆ ಹೋದಾಗ ಮೊದಲು ಭಿಕ್ಷುಕರಿಗೆ ನೀವು ನಿಮ್ಮ ಕೈಲಾದ ದಾನವನ್ನು ಮಾಡಿ, ದೇವಸ್ಥಾನದಿಂದ ಆಚೆ ಬಂದ ಮೇಲೆ ಯಾವುದೇ ಕಾರಣಕ್ಕೂ ಭಿಕ್ಷೆಯನ್ನು ಕೊಡೋಕ್ಕೆ ಹೋಗಬೇಡಿ. ಭಿಕ್ಷೆಯನ್ನು ಕೊಟ್ಟು ಅವರಿಗೆ ಪುಣ್ಯವನ್ನು ಕೊಟ್ಟು ನೀವು ಪಾಪವನ್ನು ಪಡ್ಕೊಳ್ತೀರಿ. ಭಿಕ್ಷುಕರಿಗೆ ದಾನವನ್ನು ಮಾಡಿ. ಎಂತಹ ಭಿಕ್ಷುಕರಿಗೆ ಮಾಡಬೇಕು ಅಂತಂದರೆ, ಕೈಲಾಗ್ದಿರಾ ವಿಪರೀತವಾದ ವಯಸ್ಸಾಗಿರುವಂಥವರಾಗಲಿ ಅಥವಾ ಕೈಕಾಲುಗಳ ಸ್ಥಿತಿ ಸರಿ ಇಲ್ಲದೆ ಇರೋವಂಥವ್ರಿಗಾಗಲಿ, ಅಂಥವ್ರಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ, ಅದು ಖಂಡಿತವಾಗಲೂ ತಪ್ಪಲ್ಲ. ಆಮೇಲೆ ಬೇರೆ ರೀತಿ ಅರ್ಥ ಮಾಡಿಕೊಳ್ಬೇಡಿ. ಆ ಒಂದು ವಿಚಾರವನ್ನು ಅರ್ಥ ಮಾಡಿಕೊಂಡು ಮಾಡೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದೆ. ಹಾಗೆ ಈ ಒಂದು ವಿಚಾರವನ್ನು ತಿಳಿಸೋದಕ್ಕೆ ಬಹಳ ಸಂತಸ ಪಡ್ತಾ ಇದ್ದೀನಿ. ನಮ್ಮ ಹಿರಿಯರು ನಾವು ಕಲಿಯುಗದಲ್ಲಿ ಬಹಳ ಬ್ಯುಸಿ ಇರ್ತೀವಿ ಅನ್ನೋದನ್ನು ಮನಗಂಡಿದ್ರು ಅನ್ಸುತ್ತೆ. ನಮಗೆ ಕೂತ್ಕೊಳ್ಳೋದಕ್ಕೆ ವ್ಯವಧಾನವೇ ಇರೋದಿಲ್ಲ. ದೇವಸ್ಥಾನಕ್ಕೆ ಹೋದರೆ ಎರಡು ನಿಮಿಷ ಅದಕ್ಕಿಂತ ಜಾಸ್ತಿ ನಮಗಿರೋಕ್ಕೆ ಮನಸ್ಸೇ ಬರೋದಿಲ್ಲ. ಯಾಕಂದರೆ ಅಷ್ಟು ಒತ್ತಡದಲ್ಲಿರ್ತೀವಿ. ಬೆಳಗ್ಗೆ ಮೂರುವರೆಗೋ ನಾಲ್ಕು ಗಂಟೆಗೋ ಬಂದು ಮಲ್ಕೊಳ್ತೀವಿ, ತಿರ್ಗಾ ಮಧ್ಯಾಹ್ನ ಎರಡು ಗಂಟೆಗೆ ಕೆಲಸಕ್ಕೆ ಓಡ್ ಹೋಗ್ತಾ ಇರ್ತೀವಿ. ಇಂತಹ ಒಂದು ಪರಿಸ್ಥಿತಿ ಮಧ್ಯದಲ್ಲಿ ರೆಸ್ಟ್ ಇಲ್ಲ, ಒತ್ತಡ, ಸಂಸಾರದ ಜೀವನ ಇವೆಲ್ಲವೂ ಇರುತ್ತೆ. ಹಾಗಾದರೆ ಪುಣ್ಯ ಸಂಪಾದನೆ ಮಾಡ್ಕೊಳ್ಳೋ ದಾರಿ ಯಾವುದಪ್ಪ ಅಂತಂದರೆ, ಮನೆಯಲ್ಲಿ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಅಭ್ಯಾಸ ಮಾಡಿ. ನೀವು ಬಂದ ತಕ್ಷಣ, ಸ್ನಾನ ಮಾಡಿದ ತಕ್ಷಣ ದೇವರ ಮನೆಗೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದೇವರ ಮುಂದೆ ನಿಂತು ಎರಡು ನಿಮಿಷ ದೇವರ ಜೊತೆ ನಿಮ್ಮ ಸಂಪರ್ಕವನ್ನು ಪಡ್ಕೊಳ್ಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಇದರ ಜೊತೆಯಲ್ಲಿ ನಮಗೆ ಸ್ಟಾಕ್ ಬರಬೇಕು, ಪುಣ್ಯದ ಸ್ಟಾಕ್ ಬರಬೇಕು, ಪಾಪದ ಕರ್ಮ ಸುಟ್ಟು ಭಸ್ಮ ಆಗಬೇಕು ಅಂತಂದರೆ ಭಗವಂತ ದೇವಾಲಯಗಳಲ್ಲಿ ನೆಲೆಸ್ತಾನೆ. ಮನಸ್ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ. ನಮ್ಮ ದೇಹವೇ ದೇವಾಲಯವಾಗಿದೆ. ನಮ್ಮ ಒಳಗಿರ್ ಇರತಕ್ಕಂತಹ ಜೀವವೇ ಜೀವೋ ದೇವಃ ಸನಾತನಃ. ನಿನ್ನೆ ಮೊನ್ನೆದಲ್ಲ, ಇದು ತುಂಬ ಹಿಂದಿನ ಅನೇಕ ವರ್ಷಗಳ ಒಂದು ಆಯಸ್ಸಿರ್ತಕ್ಕಂತಹ ಸನಾತನವಾಗಿರ್ತಕ್ಕಂತಹ ಜೀವ. ಈ ಜೀವವೇ ದೇವರಾಗಿರ್ತಾರೆ. ಆದರೆ ನಾವು ಆ ಜೀವದ ಕಡೆ ಗಮನ ಕೊಡೋಕ್ಕೆ ನಮಗೆ ಶಕ್ತಿಯೂ ಇಲ್ಲ, ಮನಸ್ಸೂ ಇಲ್ಲ, ಸಮಯ ಮೊದಲೇ ಇಲ್ಲ. ಹಾಗಾಗಿ ದೇವಾಲಯಗಳನ್ನು ನಮ್ಮ ಋಷಿಮುನಿಗಳು ತೋರಿಸ್ಕೊಟ್ಟಿದ್ದಾರೆ. ದೇವಾಲಯಗಳ ನಿರ್ಮಾಣ ಕಾರ್ಯ ಅನ್ನೋದು ಬಹಳ ಪ್ರಶಸ್ತವಾಗಿರ್ತಕ್ಕಂತಹ ಪುಣ್ಯತಮವಾದ ಕಾರ್ಯ. ಅದರಲ್ಲಿ ನಮ್ಮ ಸದ್ಗುರು dattatreya ರ ದೇವಾಲಯ ನಿರ್ಮಾಣ ಕಾರ್ಯ ನಡೀತಾ ಇದೆ. ನೂರು ವರ್ಷಗಳ ಹಳೆಯ ಸಂಸ್ಥಾನ ಇದು. ಈ ಸಂಸ್ಥಾನದಲ್ಲಿ ದತ್ತನ ಒಂದು ವಾಸಸ್ಥಾನ, ಜೊತೆಯಲ್ಲಿ ವನದುರ್ಗಾ ಮಾತೆಯ ದಿವ್ಯ ಕ್ಷೇತ್ರ ಇದಾಗಿದೆ. ಬಹಳ ವಿಶೇಷವಾದ ದತ್ತನ ನೂತನ ಆಲಯ ನಿರ್ಮಾಣ ಕಾರ್ಯ, ಸಂಪೂರ್ಣ ಶಿಲಾಮಯವಾದ ದೇವಾಲಯ ನಿರ್ಮಾಣ ಕಾರ್ಯ ನಡೀತಾ ಇದೆ. ಈ ಒಂದು ಪುಣ್ಯತಮ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಕೂಡ ಕಾಯ ವಾಚ ಮನಸ ತನು ಮನ ಧನ ಅಂತ ಹೇಳ್ತಾರೆ. ಬರೀ ಹಣವನ್ನು ಕೊಟ್ಟು ನಾವೇನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಣದ ಜೊತೆಯಲ್ಲಿ ನಮ್ಮ ನಿಸ್ಪೃಹತೆಯ ಭಕ್ತಿ ಬಹಳ ಮುಖ್ಯವಾಗಿರುತ್ತೆ. ನಾನು ಹಣ ಕೊಟ್ಟಿದ್ದೀನಿ, ನಾನೇನು ಬೇಕಾದರೂ ಮಾಡ್ತೀನಿ ಅಂದ್ಕೊಳ್ಳೋದಲ್ಲ. ನಾನು ಹಣ ಕೊಡ್ತಾ ಇರೋದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಅಂತ ಹೇಳ್ತಾರೆ ದಾಸರು. ಆ ಒಂದು ಪುಣ್ಯತಮವಾದ ಕಾರ್ಯಕ್ರಮ ದೇವಾಲಯದ ನಿರ್ಮಾಣ ಕಾರ್ಯ ನಡೀತಾ ಇದೆ. ಈಗಾಗಲೇ dattatreya ರ ನೂತನ ಆಲಯ ನಿರ್ಮಾಣ ಕಾರ್ಯದ ಮೊದಲನೇ ಹಂತ ಸಮಾಪ್ತಿಯಾಗಿ ಈಗ ದೇವಾಲಯದ ಗೋಡೆಗಳು ಮತ್ತು ಮೇಲ್ಛಾವಣಿಯ ನಿರ್ಮಾಣ ಕಾರ್ಯ ನಡೀತಾ ಇದೆ. ದತ್ತನ ವಿಗ್ರಹ ಈಗಾಗಲೇ ಸಿದ್ಧವಾಗ್ತಾ ಇದೆ. ಇದರ ಜೊತೆಯಲ್ಲಿ ವನದುರ್ಗಾ ಮಾತೆ, ಪ್ರಸನ್ನ ಗಣಪತಿ, ಭಕ್ತ ಹನುಮಾನ್ ಮತ್ತು ಸುಬ್ರಹ್ಮಣ್ಯೇಶ್ವರರ ದಿವ್ಯ ಸಾನ್ನಿಧ್ಯ ಕೂಡ ಇಲ್ಲಿ ನಿರ್ಮಾಣ ಆಗ್ತಾ ಇರುವಂತಹದ್ದು. ಈ ಒಂದು ಕಾರ್ಯಕ್ರಮದ ವಿಶೇಷವಾದ ಒಂದು ಸಂಚಿಕೆಯನ್ನು ನಾನು ಇಷ್ಟರಲ್ಲೇ ನಿಮಗೆಲ್ಲರಿಗೂ ತೋರಿಸ್ತೀನಿ. ಎಲ್ಲರೂ ಕೂಡ ಈ ಒಂದು ಮಹತ್ ಕಾರ್ಯದಲ್ಲಿ ಭಾಗವಹಿಸಿ ಜನ್ಮ ಜನ್ಮಗಳ ಪಾಪಕರ್ಮವನ್ನು ತೊಳೆದು ವಂಶವನ್ನು ಉದ್ಧಾರ ಮಾಡತಕ್ಕಂತಹ ಪುಣ್ಯತಮವಾದ ಕಾರ್ಯಕ್ರಮ ಗುರುನಾಥರ ದೇವಾಲಯ ನಿರ್ಮಾಣ ಕಾರ್ಯಕ್ರಮ. ಎಲ್ಲರೂ ಭಾಗವಹಿಸಿ ಕೃತಾರ್ಥರಾಗಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ, ಇವತ್ತಿನ ದಿನ ಬುಧವಾರ, ಬಹಳ ವಿಶೇಷವಾಗಿ ಎಕ್ಸಾಮ್ ಸಮಯ. ಮಕ್ಕಳಿಗೆ ಎಕ್ಸಾಮ್ ಓದೋಕ್ಕಾಗ್ತಾ ಇಲ್ಲ, ಬರೆಯೋಕ್ಕಾಗ್ತಾ ಇಲ್ಲ, ಓದಿದ್ದೆಲ್ಲ ಮರೆತು ಹೋಗ್ತಾ ಇದೆ, ನನಗೆ ಕೂತ್ಕೊಂಡ್ರೆ ಓದೋದಲ್ಲಿ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ ಅನ್ನೋ ಎಲ್ಲ ಮಕ್ಕಳಿಗೂ ಕೂಡ, ಎಲ್ಲ ತಂದೆ ತಾಯಿಗಳಿಗೂ ಕೂಡ ನಾನು ಹೇಳ್ತೀನಿ, ಬುಧವಾರದ ದಿನ ಹೆಸರು ಕಾಳು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಹೆಸರು ಕಾಳು. ಹೆಸರು ಕಾಳನ್ನು ಯಾವುದಾದ್ರೂ ವಿಷ್ಣು ಸಂಬಂಧವಾದ ದೇವಾಲಯಗಳಿಗೆ ನಿಮ್ಮ ಕೈಲಾದಷ್ಟು ತೊಗೊಂಡು ಹೋಗಿ ಕೊಟ್ಟು ಬನ್ನಿ. ಮನೆಯಲ್ಲಿ ಮಕ್ಕಳಿಗೆ ಹೆಸರು ಬೇಳೆಯಿಂದ ಮಾಡಿರುವಂತಹ ಪದಾರ್ಥವನ್ನು ಹುಗ್ಗಿ ಅಂತ ಹೇಳ್ತೀವಿ, ಪೊಂಗಲ್, ಇದನ್ನು ಬುಧವಾರಗಳಲ್ಲಿ ಮಾಡಿ ತಿನ್ನಿಸ್ತಾ ಬನ್ನಿ. ಬಹಳ ವಿಶೇಷವಾದ ಬುದ್ಧಿಮತ್ತೆ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.